ಎಂಬತಕ್ಕಂಥವರೊಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ನಮಗೆ ಲಕ್ಷ್ಮೀದೇವಿ ಹುತ್ತದ ರೂಪದಲ್ಲಿ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತೇನೆ ಅಂತ ಹೇಳಿದ್ರು, ಆದ್ರೆ ನಮ್ಗೆ ಆಗ್ದವ್ರು ಯಾರೋ ಅದನ್ನ ಕಟ್ ಹಾಕಿದ್ದಾರೆ, ಬಂಧಿಸಿದ್ದಾರೆ, ಅದಕ್ಕೆ ಪರಿಹಾರ ತಿಳಿಸಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ಸಾಕಷ್ಟು ಜನ ದೈವಕ್ಕೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ಪ್ರಶ್ನೆಗಳನ್ನು ಕೂಡ ಮಾಡಿದ್ದೀರಾ, ಕಮೆಂಟ್ ಕೂಡ ಮಾಡಿದ್ದೀರಾ, ಕನ್ಸಲ್ಟೇಷನ್ ತಗೊಂಡು ಮಾತು ಕೂಡ ಆಡಿದ್ದೀರಾ. ಹಾಗಿದ್ದಾಗ ಇಲ್ಲಿ ಒಂದು ಮನೆಯಿಂದ ಮತ್ತೊಂದು ಮನೆಗೆ ದೈವಕ್ಕೆ ಸಂಬಂಧಪಟ್ಟಂತೆ ಸ್ವಪ್ನಗಳಾಗಿರ್ಬೋದು, ಸಂಕೇತಗಳಾಗಿರ್ಬೋದು, ನಿರ್ದೇಶನಗಳಾಗಿರ್ಬೋದು, ಸೂಚನೆಗಳಾಗಿರ್ಬೋದು ಅಥವಾ ಮಾರ್ಗಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದು ಕುಟುಂಬದಿಂದ ಮತ್ತೊಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಭಿನ್ನವಾಗಿದೆ, ಏಕಪ್ರಕಾರವಾಗಿ ಇಲ್ಲ. ಹಾಗಿದ್ದಾಗ ಇವ್ರು ಹೇಳಿರ್ತಕ್ಕಂತಹ ವಿಷಯಗಳಲ್ಲಿ ಕಮೆಂಟ್ನಲ್ಲಿ ನಮಗೆ ಲಕ್ಷ್ಮೀದೇವಿ ಹುತ್ತದ ರೂಪದಲ್ಲಿ ಬಂದು ನೆಲೆಸ್ತೀನಿ ಅಂತ ಹೇಳಿದೆ. ಇದು ವಿಶೇಷವಾಗಿ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಲ್ಲಿ ಹುತ್ತದ ರೂಪದಲ್ಲಿ ಬಂದು ನೆಲೆಸಿದ್ರು ಅನ್ನೋದನ್ನ ನೀವು ಕೇಳ್ತೀರ. ಹಾಗಿದ್ದಾಗ ಒಂದು ಶ್ರೇಷ್ಠತೆ ಮತ್ತು ಶಕ್ತಿಯುತ ಸ್ಥಿತಿ ಇದ್ದಾಗ ಒಂದು ಮನೆಯಲ್ಲಿ ಅಥವಾ ಒಂದು ಕುಟುಂಬದಲ್ಲಿ ಅವರ ಪೂರ್ವಜರು ಅಥವಾ ಈಗಿರ್ತಕ್ಕಂಥವ್ರು ಉತ್ತಮವಾದಂತಹ ದೈವ ಆಚರಣೆಗಳನ್ನ ಮಾಡಿದ್ರೆ, ಆ ತಾಯಿಯ ಅನುಗ್ರಹಕ್ಕೆ ಕೃಪೆಗೆ ಪಾತ್ರರಾಗಿದ್ರೆ, ಅಂತಹ ಸಂದರ್ಭದಲ್ಲಿ ಮಾತ್ರ ಆಗ ಹುತ್ತದ ರೂಪದಲ್ಲಿ ಬಂದು ನಾನು ನೆಲೆಸ್ತೇನೆ ಈ ರೀತಿಯಾಗಿ ಹೇಳ್ತಕ್ಕಂಥದ್ದು, ಅಥವಾ ಅನ್ಯ ರೂಪಗಳಲ್ಲಿ ಬಂದು ನಾನು ನೆಲೆಸ್ತೇನೆ ಅಂತ ಹೇಳ್ತಕ್ಕಂಥದ್ದು. ಹೀಗಿದ್ದಾಗ ನಿಮಗೆ ಒಂದು ಸ್ವಪ್ನದ ಮೂಲಕ ಸಂಕೇತಗಳು ಲಭ್ಯ ಆದವು, ಆದ್ರೆ ಆ ರೀತಿಯಾಗಿ ಹುತ್ತದ ರೂಪ ಉತ್ಪನ್ನವಾಗಿಲ್ಲ ಅಥವಾ ದೈವದ ಸೃಷ್ಟಿ ಆಗಿಲ್ಲ, ಯಾರೋ ನಮ್ಗಾಗ್ದವ್ರು ಕಟ್ಟು ಹಾಕಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ನೀವು ಆ ರೀತಿಯ ಸ್ವಪ್ನಗಳು ಬಿದ್ದಾಗ ಯಾವ ರೀತಿಯಾದಂಥ ಆಚರಣೆಯನ್ನ ಮಾಡಿದ್ರಿ ಮತ್ತು ಅದು ಎಲ್ಲಿ ಉತ್ಪನ್ನವಾಗುತ್ತೆ ಅಂತಕ್ಕಂಥ ಸಂಕೇತ ನಿಮ್ಗೆ ಏನ್ ದೊರೆಯಿತು, ಈ ವಿಷಯವನ್ನ ನೀವು ಯಾರಿಗೆ ಹೇಳಿದ್ರಿ ಅನ್ನೋದು ಮುಖ್ಯ ಆಗುತ್ತೆ. ಸ್ವಪ್ನಗಳು ಬೀಳ್ತಕ್ಕಂಥ ಸಂದರ್ಭದಲ್ಲಿ ಸೂಚನೆಗಳನ್ನು ಕೂಡ ಕೊಡ್ತಾರೆ. ದೈವಿಕ ಆಚರಣೆಗಳಲ್ಲಿ ಹಾಗೆ ಪ್ರಪಂಚಾದ್ಯಂತ ಇರ್ತಕ್ಕಂಥದ್ದು ಎಲ್ಲ ಮನುಷ್ಯ ವರ್ಗವೂ ದೈವ ಕುಲವೇ, ದೈವ ಸಂತಾನವೇ ಆದಾಗ್ಯೂ ಎಲ್ಲರಿಗೂ ಕೂಡ ದೈವದ ಬಗ್ಗೆ ಗೊತ್ತಾಗೋದಿಲ್ಲ, ದೈವದ ಬಗ್ಗೆ ಯಾವುದು ಹೇಳಿಕೆ ಕೊಡೋದಿಲ್ಲ, ದೈವದ ವಿಚಾರವನ್ನ ತಿಳಿಸೋದಿಲ್ಲ. ಕಾರಣ ಆಯಾ ಸಮಯ, ಆ ಮನುಷ್ಯನ ಕರ್ಮಫಲ, ಯೋಗ್ಯತೆ ಇತ್ಯಾದಿ ಅಂಶಗಳು ಮಹತ್ವವನ್ನು ಪಡೆದುಕೊಳ್ತಾರೆ.
ಹಾಗಿದ್ದಾಗ ನಿಮ್ಮ ಮನೆಯಲ್ಲಿ ನೆಲೆಸ್ತೀನಿ ಅಂತ ಬಂದು ಹೇಳಿದಂಥ ಸಂದರ್ಭದಲ್ಲಿ ನೀವು ಅದನ್ನ ಬೇರೆ ಯಾರಿಗೆ ಹೇಳಿದ್ರಿ? ಆ ದೈವಿಕ ಆಚರಣೆಗೆ ಸಂಬಂಧಪಟ್ಟಂತೆ ವಿರುದ್ಧವಾದ ಕಾರ್ಯವನ್ನು ನೀವೇನ್ ಮಾಡಿದ್ರಿ ಅನ್ನೋದು ಮಹತ್ತರ ಆಗುತ್ತೆ. ನಾನು ಮೊದಲೇ ಹೇಳ್ದಾಗೆ ದೈವಶಕ್ತಿ ಪ್ರತಿಯೊಬ್ಬರಲ್ಲೂ ಕೂಡ ಇದೆ, ಎಲ್ಲಾ ಕಡೆ ಕೂಡ ಇದ್ದಾರೆ. ಆದ್ರೆ ನಾನು ಇದ್ದೇನೆ ಎಂಬತಕ್ಕಂಥ ಭಾವ ತೋರಿಸೋದು ಯಾರು ಭಗವಂತನಲ್ಲಿ ಸಮರ್ಪಣೆ ಆಗ್ತಾರೆ ಅವ್ರಿಗೆ ಮಾತ್ರ, ಎಲ್ಲರಿಗೂ ತೋರಿಸ್ತಾ ಇಲ್ಲ, ಎಲ್ಲರೂ ತನ್ನ ಉಪಸ್ಥಿತಿ ಬಗ್ಗೆ ತಿಳಿಸ್ತಾ ಇಲ್ಲ. ಹಾಗಿದ ಮೇಲೆ ನಿಮಗೆ ಒಂದು ಸ್ವಪ್ನ ಮುಖೇನ ಬಂದಾಗ ನೀವು ಅದನ್ನ ಯಾರಿಗೆ ಹೇಳಿದ್ರಿ? ಭಗವಂತನ ವಿಚಾರಧಾರೆ ಕಾರ್ಯಾವಳಿಗಳಿಗೆ ವಿರುದ್ಧವಾಗಿ ಅವಶ್ಯವಾಗಿ ನಡೆದಿರ್ತೀರಾ? ಇಲ್ಲ ಅಂದ್ರೆ ನಿಮ್ಮ ವಿರೋಧಿಗಳಿಗೆ ನಿಮ್ಮ ವಿಷಯಗಳಾದ್ರೂ ತಾನೇ ಹೇಗ್ ಗೊತ್ತಾಗುತ್ತೆ? ಅಂತ ಸಂದರ್ಭದಲ್ಲಿ ದೈವಿಕ ಆಚರಣೆಗೆ ಸಂಬಂಧಪಟ್ಟಂತೆ ಯಾವೊಂದು ಸೂಚನೆಯನ್ನು ಕೊಟ್ಟಿರ್ತಾರೆ, ಆ ಸೂಚನೆಯನ್ನ ನೀವು ಅವಶ್ಯವಾಗಿ ಪಾಲಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಇಲ್ಲಿ ಒಂದು ನಿಮ್ಮ ತಪ್ಪಿದೆ, ಎರಡನೆಯದಾಗಿ ಆಯಾ ಸಂದರ್ಭಕ್ಕೆ ಆ ಸ್ಥಿತಿಗತಿ, ಆ ಉತ್ಪನ್ನವಾಗ್ತಕ್ಕಂಥ ವಿಧಾನಕ್ಕೆ ನಿಮ್ಮ ಆಚರಣೆಗಳು ಎಷ್ಟು ಮಟ್ಟಿಗೆ ಪ್ರಶಸ್ತ ಎಂಬತಕ್ಕಂಥದ್ದಾಗಿರುತ್ತೆ. ಈಗ ಮೂರನೇದು, ಆ ರೀತಿಯಾಗಿ ದೈವಶಕ್ತಿ ಬಂದು ನಿಲ್ಲಿಸಬಾರ್ದು ಅಂತ ಏನಾದ್ರು ತಾಂತ್ರಿಕ ಕಾರ್ಯಗಳನ್ನ ಮಾಡಿರ್ತಾರೋ ಆ ರೀತಿ ಮಾಡಿದಂತಹ ಪಕ್ಷದಲ್ಲಿ ನೀವು ಅದಕ್ಕೆ ಒಂದು ಪ್ರತಿ ಉತ್ತರವಾಗಿ ಅಥವಾ ಅದನ್ನ ಪ್ರತೀಕಾರ, ಪ್ರತೀಕಾರ ಅಂದ್ರೆ ಸೇಡ್ ತೀರ್ಸ್ಕೊಳ್ಳೋದಲ್ಲ, ಬದಲಿಗೆ ಆ ಒಂದು ಸಮಸ್ಯೆಯನ್ನ ತೆರವುಗೊಳಿಸ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಯಾವ ಆಚರಣೆಯನ್ನು ಮಾಡಿದ್ದೀರಾ ಅನ್ನೋದು ಮುಖ್ಯ ಆಗತ್ತೆ. ನಿಮ್ಗೆ ನಿಜವಾಗ್ಲೂ ಅದನ್ನ ಬಂಧಿಸಿದ್ದಾರೆ ಅಂತ ಗೊತ್ತಾಗೋದಕ್ಕೆ ನಿಮಗೆ ಯಾವ ಒಂದು ಮಾರ್ಗದ ಮೂಲಕ ಗೊತ್ತಾಯ್ತು? ಈಗ ದೈವಶಕ್ತಿ ನಾನು ಬಂದು ನೆಲೆಸ್ತೀನಿ ಅಂತ ಅಂದವರು ನಿಮ್ಮ ಹಿಂದೆ ಇದ್ದಾರೆ, ನಿಮ್ಮನ್ನ ಗಮನಿಸ್ತಾರೆ, ನಿಮ್ಮ ಆ ಒಂದು ಮನೆಯ ಜಾಗದ ನೆಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಅಷ್ಟು ಸರಳವಾಗಿ ಹೋಗೋದಿಲ್ಲ, ಸರಳವಾಗಿ ಹಿಂಜರಿಯೋದಿಲ್ಲ. ಒಂದಲ್ಲ ಒಂದು ಮಾರ್ಗದಲ್ಲಾದ್ರೂ ಕೂಡ ನಿಮ್ಗೆ ಹೇಳ್ತಾ ಇರ್ತಾರೆ, ಒಂದಲ್ಲ ಒಂದು ಮಾರ್ಗವನ್ನ ನಿಮ್ಗೆ ಪ್ರಶಸ್ತಗೊಳಿಸ್ತಾರೆ. ಹಾಗಿದ ಮೇಲೆ ನೀವು ಯಾವ ರೀತಿಯಾದಂಥ ಯುಕ್ತ ಪ್ರಯತ್ನಗಳನ್ನ ಮಾಡಿದ್ದೀರಾ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಜೊತೆಗೆ ಅದನ್ನು ಬಂಧಿಸಿದ್ದಾರೆ ಅಂತ ಖಚಿತವಾಗಿ ನಿಮ್ಗೆ ತಿಳಿಲಿಕ್ಕೆ ಯಾವ ಸಂಕೇತಗಳು, ಯಾವ ಸೂಚನೆಗಳು ನಿಮ್ಗೆ ಲಭ್ಯ ಆಗಿದ್ದಾವೆ ಅನ್ನೋದು ಮುಖ್ಯ. ಇದೇನೇ ಇರಲಿ, ಈಗ ಆ ರೀತಿಯಾಗಿ ಬಂಧನ ಆಗಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಪರಿಹಾರ ಏನು ಅಂದ್ರೆ, ಯಾರು ಯಾವ ರೂಪದ ಬಂಧನವನ್ನ ಮಾಡ್ತಾರೆ ಅನ್ನೋದು ಗಮನಿಸಿ, ಯಾರಿಗೆ ಎಷ್ಟು ಶಕ್ತಿ ಇದೆ ಅನ್ನೋದು ಗಮನಿಸಿ. ಈಗ ನಿಮ್ಮ ಕುಟುಂಬ ವರ್ಗಕ್ಕೆ ಒಂದು ಸಾತ್ವಿಕ ಎನರ್ಜಿ, ಸಕಾರಾತ್ಮಕ ಎನರ್ಜಿ ಬರ್ಬೇಕಂದ್ರೆ ಅದಕ್ಕೆ ನಕಾರಾತ್ಮಕ ಎನರ್ಜಿ ಅಡ್ಡಗಾಲಾಗ್ಬೇಕು. ಈಗ ನಿಮ್ಮ ಮನೆಗೆ ಬೆಳಕು ಬರ್ಬೇಕಂದ್ರೆ ನೀವು ಕಿಟಕಿಯನ್ನು ಮುಚ್ಚಬೇಕು, ಬಾಗ್ಲನ್ನ ಮುಚ್ಚಬೇಕು, ಅಥವಾ ಯಾವುದೊಂದು ವಿಧಾನನ ಅಳವಡಿಸಿ ಪರದೆಯನ್ನ ಹಾಕ್ಬೇಕು. ಆಗ ಮಾತ್ರ ಬೆಳಕು ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ಅಂದ್ರೆ ಇಲ್ಲಿ ಯಾವ ಕಾರ್ಯ ಆಗಿದೆ, ಅವರು ನಿಮ್ಮನ್ನ ಆ ದೈವಶಕ್ತಿಯನ್ನು ಕಟ್ಟಾಕಿದ್ದಾರೆ ಅಂದ್ರೆ ದುಷ್ಟತೆಯನ್ನ ಬಿಟ್ಟಿರ್ತಾರೆ, ಬೇರೆ ಇನ್ನೇನು ಅಲ್ಲ. ಕಟ್ಟಾಕೋದು ಅಂದ್ರೆ ಏನು? ಮಂತ್ರಗಳನ್ನ ಇತ್ಯಾದಿಗಳ ಕಾರ್ಯವನ್ನು ಮಾಡಿರ್ತಾರೆ, ಮತ್ತೆ ದುಷ್ಟ ಶಕ್ತಿಯನ್ನ ಅಲ್ಲಿ ಬಿಟ್ಟಿರ್ತಾರೆ. ಅದನ್ನು ಮುಲಾಜಿಲ್ಲದೆ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ, ದೈವಿಕ ಕಾರ್ಯವನ್ನು ಮಾಡಿ. ದೈವಿಕ ಕಾರ್ಯ ಬೆಂಕಿ ಇದ್ದಲ್ಲಿ ದುಷ್ಟತೆ ಇರೋದಿಲ್ಲ. ಪ್ರಕಾಶಮಾನತೆ ಇದ್ದಂತಹ ಪಕ್ಷದಲ್ಲಿ ಆ ತಾಂತ್ರಿಕತೆ ನಿಲ್ಲೋದಿಲ್ಲ. ಹಾಗಿದ್ದಂತ ಮೇಲೆ ನಿಮ್ಮ ಮನೆಯ ಶುದ್ಧಾಚರಣೆಯನ್ನ ಮಾಡಿ, ಯಾವ ದೈವಶಕ್ತಿ ಎಲ್ಲಿ ತಾಯಿ ಎಲ್ಲಿ ನೆಲೆಸ್ತೀನಿ ಅಂತ ಹೇಳಿದ್ರು ಅಂತ ಜಾಗಗಳಿಗೆ ಸಂಬಂಧಪಟ್ಟಂತೆ ಯೋಗ್ಯರು ಸಿಕ್ಕಿದಂತಹ ಪಕ್ಷದಲ್ಲಿ ಆ ಬಂಧನವನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ನಂತರದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸಲಿಕ್ಕೆ ಯಾವ ಅಡ್ಡದಾರಿಗಳಿದ್ದಾವೆ ಅಲ್ಲಿ ದುಷ್ಟತೆ ಕೂತಿರುತ್ತೆ, ದುಷ್ಟತೆ ಇರುತ್ತೆ, ದುಷ್ಟ ಸಂಚಾರ ಇರುತ್ತೆ, ದುಷ್ಟ ಆತ್ಮಗಳ ಹಾವಳಿ ಇರುತ್ತೆ. ಅದನ್ನು ತೆಗೆದಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ಹೇಗೆ ಮಾಡೋದು? ನೀವು ಇಲ್ಲಿ ದೊರೆತಕ್ಕಂಥ ಧೂಪದ ಪೌಡರ್ನ ತಗೊಂಡೋಗಿ ಸಂಕಲ್ಪವನ್ನು ಮಾಡಿ ಹಾಕಿದ್ರು ಕೂಡ ನಿಮ್ಗೆ ಹದಿನೈದು ದಿವಸ ಒಂದು ತಿಂಗಳೊಳಗಡೆ ಆ ವಾತಾವರಣ ಪೂರ್ಣ ಶುದ್ಧ ಆಗುತ್ತೆ. ತಾಂತ್ರಿಕ ಕಾರ್ಯದಿಂದ ಮಾಡಿದ್ರೆ ಬಂಧನ ಎಲ್ಲ ಕೂಡ ನಷ್ಟವಾಗ. ಒಳ್ಳೆಯ ಧಾರ್ಮಿಕ ಆಚರಣೆಯನ್ನು ಮಾಡ್ತಕ್ಕಂತಹ ಯಾರಾದ್ರೂ ವ್ಯಕ್ತಿಗಳು ಸಿಕ್ಕಿದಂತಹ ಪಕ್ಷದಲ್ಲಿ ಯಾವ ಜಾಗದಲ್ಲಿ ಉದ್ಭವಿಸ್ತೀನಿ ಅಂತ ಹೇಳಿದ್ರು ಆ ಜಾಗವನ್ನು ಶುದ್ಧಗೊಳಿಸಿ ಮತ್ತು ಸುತ್ತಮುತ್ತಲ ವಾತಾವರಣವನ್ನು ಶುದ್ಧಗೊಳಿಸಿ ಮತ್ತು ಸಕಾರಾತ್ಮಕ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಇಪ್ಪತ್ತೊಂದು ದಿನ ಮನೆಯಲ್ಲಿ ನಿತ್ಯ ತಾಯಿ ಹೆಸರಲ್ಲಿ ದೀಪವನ್ನು ಬೆಳಗ್ತಕ್ಕಂಥದ್ದು ಮತ್ತು ತಾಯಿಗೆ ಸಂಬಂಧಪಟ್ಟಂತೆ ಮಂತ್ರಗಳ ಜಪತಪಗಳನ್ನ ಮಾಡ್ತಕ್ಕಂಥದ್ದು ಮಾಡಿ, ಮತ್ತೆ ಪ್ರಾರ್ಥನೆ ಮಾಡಿ, ಸ್ವಪ್ನದಲ್ಲಿ ನಮಗೆ ಕಾಣಿಸು ಮತ್ತೆ ನಮಗೆ ಮಾರ್ಗದರ್ಶನ ಮಾಡು ಅಂತ. ಅಂತ ಸಂದರ್ಭದಲ್ಲಿ ಬಂಧನ ಎಂಬತಕ್ಕಂಥದ್ದನ್ನ ಮಾಡಿದ್ರೆ ದೈವಶಕ್ತಿಯನ್ನು ಬಂಧಿಸ್ಲಿಕ್ಕೆ ಆಗೋದಿಲ್ಲ, ಅಡಚಣೆಯನ್ನು ಉಂಟು ಮಾಡಿರ್ತಾರಷ್ಟೇ. ದೈವಶಕ್ತಿಯನ್ನು ಬಂಧಿಸ್ಲಿಕ್ಕೆ ಆಗೋದಿಲ್ಲ ಮಂತ್ರಗಳ ಮೂಲಕ. ಇನ್ನೊಂದು, ನಿಮಗಿಂತ ಹೆಚ್ಚಿನದಾಗಿ ಭಕ್ತಿ ಆಚರಣೆಯನ್ನು ಮಾಡಿ ದೈವಶಕ್ತಿಯನ್ನು ಒಲಿಸ್ಕೊಂಡಿರ್ತಾರೆ. ಇನ್ನೊಂದು, ತಂತ್ರವನ್ನ ಮಾಡಿ ಆ ದೈವಶಕ್ತಿಯನ್ನ ಬಂಧಿಸ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಾರೆ. ದೈವಶಕ್ತಿ ಬಂಧಿಸೋದಿಲ್ಲ, ಬದಲಿಗೆ ಮಾರ್ಗಗಳನ್ನ ಅವರೋಧ ಅಂದ್ರೆ ಅಡೆತಡೆಯನ್ನು ಉಂಟು ಮಾಡಿರ್ತಾರೆ ಆ ಮಾರ್ಗಗಳಿಗೆ, ಅಂದ್ರೆ ದುಷ್ಟತೆಯನ್ನ ನಕಾರಾತ್ಮಕ ಶಕ್ತಿಗಳನ್ನು ಬಿಟ್ಟಿರ್ತಾರೆ. ಅದನ್ನ ಕ್ಲೀನ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಅಂತ ದುಷ್ಟತೆ ನಷ್ಟವಾಗ್ಲಿ ದೂರವಾಗ್ಲಿ ಅಂತ ಪ್ರಾರ್ಥನೆ ಮಾಡಿ, ಲಕ್ಷ್ಮೀ ತಾಯಿ ಮಂತ್ರವನ್ನೇ ಹೇಳಿ ಶುದ್ಧಾಚರಣೆಯನ್ನು ಮಾಡಿ, ಸಾತ್ವಿಕ ಆಚರಣೆಯನ್ನು ಮಾಡಿ. ಇದರಿಂದ ಏನಾಗುತ್ತೆ, ಆ ಬಂಧನವನ್ನು ಮಾಡಿರ್ತಕ್ಕಂಥ ವಿಧಾನ ಎಲ್ಲ ಕೂಡ ಹೋಗುತ್ತೆ. ನಾನು ಮೊದಲೇ ಹೇಳಿದೆ, ದೈವಶಕ್ತಿಯನ್ನು ತಾಯಿಯನ್ನು ಬಂಧಿಸ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಅದು ನಿಮ್ಮ ಮಾರ್ಗಕ್ಕೆ ಬರದಂತೆ, ನಿಮ್ಮ ಮನೆಗೆ ಬರದಂತೆ ಅಡೆತಡೆಯನ್ನು ಅವಶ್ಯವಾಗಿ ನೂರಲ್ಲ ಸಾವಿರ ಪ್ರತಿಶತ ಮಾಡ್ಬೋದು. ಈಗ ನಾನು ಮೊದಲೇ ಉದಾಹರಣೆಯನ್ನು ಕೊಟ್ಟಂತೆ ಬೆಳಕು ಬರ್ತಾ ಇದೆ ಆ ಜಾಗಕ್ಕೆ ಸಂಬಂಧಪಟ್ಟಂತೆ ನೀವು ಕಿಟಕಿಯನ್ನು ಹಾಕಿದ್ರಿ, ಬಾಗಿಲನ್ನು ಹಾಕಿದ್ರಿ, ಬೆಳಕು ಬರೋದಿಲ್ಲ. ಹಾಗೆ ದೈವಶಕ್ತಿ ಅನುಗ್ರಹ ಎಂಬತಕ್ಕಂಥದ್ದು ನಿಮ್ಗೆ ಲಭ್ಯ ಆಗಿರುತ್ತೆ. ಆ ಅನುಗ್ರಹವನ್ನು ತಡೆತಕ್ಕಂಥ ವಿಧಾನಕ್ಕೆ ದುಷ್ಟತೆಯನ್ನು ಮಾಡಿರ್ತಾರೆ. ಆ ದುಷ್ಟತೆಯನ್ನು ದೂರೀಕರಿಸಿ ಹೋಮ ಇತ್ಯಾದಿಗಳನ್ನು ಮಾಡಿಸಿ, ಮನೆಯಲ್ಲಿ ರುದ್ರ ಹೋಮವನ್ನು ಮಾಡಿಸಿ ಅಥವಾ ಸುದರ್ಶನ ಹೋಮವನ್ನು ಮಾಡಿಸಿ. ಸುದರ್ಶನ ಹೋಮ ಸೂಕ್ತವಾದದ್ದು. ಸುದರ್ಶನ ಹೋಮವನ್ನು ಮಾಡಿಸಿ ನಿರ್ದಿಷ್ಟವಾಗಿ ಆ ಥರ ಬಂಧನ ಇದ್ದಂಥ ಪಕ್ಷದಲ್ಲಿ ಅದು ನಷ್ಟ ಆಗಲಿ, ದುಷ್ಟಶಕ್ತಿಗಳಿದ್ರೆ ಅದು ನಷ್ಟ ಆಗಿ ಹೋಗ್ಲಿ ಅಥವಾ ದೂರ ಹೋಗ್ಲಿ ಅಂತ ಹೇಳಿ ಸಂಕಲ್ಪ ಮಾಡಿ.
ದೈವಶಕ್ತಿಯಲ್ಲಿ ಪ್ರಾರ್ಥನೆ ಮಾಡಿಕೊಡಿ. ಏನು ಪ್ರೇರಣೆಯನ್ನು ಕೊಡ್ತಾರೆ ಅದರನುಸಾರವಾಗಿ ಆ ಕಾರ್ಯವನ್ನು ಮಾಡಿ. ಯಾವ ಜಾಗದಲ್ಲಿ ನೆಲೆಸ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಶುದ್ಧಿಗೊಳಿಸಿ ಮತ್ತು ನೀವೇ ಪೂಜೆಯನ್ನು ಪ್ರಾರಂಭ ಮಾಡಿ. ಆಗ ಪುನಃ ಆ ಅಡೆತಡೆಗಳ ನಿವಾರಣೆ ಆಗ್ತದೆ, ಬಂಧನ ಆಗೋದಿಲ್ಲ. ನಿಮ್ಗೆ ನೆನಪಿರಲಿ, ದೈವಶಕ್ತಿಯನ್ನು ಬಂಧಿಸಲಕ್ಕ ಆಗೋದಿಲ್ಲ. ಮಂತ್ರಶಕ್ತಿ, ದೈವಶಕ್ತಿ ಒಂದು ಅನುಗ್ರಹ ಪಡೆದಿರ್ತಾರೆ, ಇನ್ನೊಂದು ಅಡಚಣೆಯನ್ನು ಉಂಟು ಮಾಡಿರ್ತಾರೆ. ಹಾಗಾಗಿ ಅಡಚಣೆಯನ್ನ ದೂರೀಕರಿಸಿ ಅವರು ಅನುಗ್ರಹವನ್ನ ಪಡೆದಿದ್ರೆ ನೀವು ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಯಾವಾಗ ಜಾಗದ ಸಾತ್ವಿಕತೆ, ಸಕಾರಾತ್ಮಕತೆ, ಶಕ್ತಿ ಹೆಚ್ಚಾಗುತ್ತೆ, ಆಗ ತಾಯಿ ಅನುಗ್ರಹ ಮತ್ತಾಗುತ್ತೆ. ಒಂದು ತಾಯಿಗೆ ಅನುಸಾರವಾಗಿ ನೀವು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಮಾಡಿ, ತಾಯಿಗೆ ಕೋಪ ಬರುವಂತೆ ನಡ್ಕೊಳ್ತಕ್ಕಂಥ ಕಾರ್ಯ ಮಾಡಬೇಡಿ. ಈಗ ಬೇರೆಯವರಿಗೆ ಗೊತ್ತಾಗುತ್ತೆ, ನಿಮ್ಮ ವಿರೋಧಿಗಳಿಗೆ ಗೊತ್ತಾಗಿದೆ ಅಂತಂದ್ರೆ ನೀವು ಹೇಳ್ಕೊಂಡಿರ್ತೀರಿ ಹೀಗೆ ಹೀಗೀಗಂತ. ದೈವಿಕ ಕಾರ್ಯಗಳೆಲ್ಲವೂ ಕೂಡ ತೆರೆದ ರೀತಿಯಾಗಿ ಯಾವುದು ನಡೆಯೋದಿಲ್ಲ. ಎಲ್ಲೇ ಇಂದಿನ ನೀವು ಪೌರಾಣಿಕ ಕಥೆಗಳನ್ನು ನೋಡಿ, ಯಾವುದೇ ಆಚರಣೆಯನ್ನ ನೋಡಿ, ಎಲ್ಲೂ ಕೂಡ ನೀನ್ ಬೇರೆಯವರಿಗೆ ಯಾರಿಗೂ ಹೇಳ್ಬಾರ್ದು, ನಾನು ನಿನ್ನ ಹಿಂದ್ಗಡೆ ಬರ್ತೀನಿ, ನೀನ್ ತಿರುಗು ನೋಡ್ಬಾರ್ದಂತ, ನಾನು ಇಲ್ಲಿ ಬಂದು ನೆಲೆಸ್ತೇನೆ, ಆದ್ರೆ ದೇವಾಲಯ ಆಗೋವರೆಗೂ ಯಾರಿಗೂ ಹೇಳ್ಬಾರ್ದು. ನಾನು ಈ ಕಾರ್ಯವನ್ನು ಮಾಡ್ತೇನೆ, ಅಲ್ಲಿವರೆಗೂ ನೀನು ಹೇಳ್ಬಾರ್ದು. ನಾನು ನಿನ್ನ ಮನೆಗೆ ಬರ್ತೇನೆ, ಅದು ನಿನ್ನ ಕುಟುಂಬ ವರ್ಗದವ್ರಿಗೂ ಹೇಳ್ಬಾರ್ದು. ನೀವು ಎಲ್ಲಿ ಎಷ್ಟು ಕಡೆ ಕೇಳಿಲ್ಲ. ಕಾರಣ, ಎಲ್ಲರಿಗೂ ಹೇಳ್ತಕ್ಕಂತಹ ಸಂದರ್ಭ ವಿಧಾನ ಆ ರೀತಿಯಾಗಿರಲ್ಲ. ದೈವಿಕ ಕಾರ್ಯದಲ್ಲಿ ಅದರದ್ದೇ ಆದಂಥ ವಿಧಾನಗಳಿರ್ತವೆ, ಆಂತರಿಕ ತೊಡಕುಗಳಿರ್ತವೆ ದೈವಿಕ ಕಾರ್ಯಗಳಲ್ಲಿ. ಆ ತೊಡಕುಗಳ ನಿವಾರಣೆ ಮಾಡೋದಕ್ಕಲ್ಲ, ಬದಲಿಗೆ ಅದನ್ನು ದೂರಗೊಳಿಸಿ ಕಾರ್ಯವನ್ನು ಯಶಸ್ಸುಗೊಳಿಸಲು ಆ ರೀತಿಯಾಗಿ ಹೇಳ್ತಾರೆ. ಹಾಗಾಗಿ ಯಾರಿಗೇ ಆಗಲಿ ದೈವದ ಅನುಗ್ರಹ, ದೈವದ ಕೃಪೆ ಮತ್ತು ದೈವದ ಮಾರ್ಗದರ್ಶನ ಎಂತಕ್ಕಂಥದ್ದು ಲಭ್ಯವಾದಾಗ ಆ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಒಂದು ಗೌಪ್ಯತೆಯನ್ನು ಕಾಪಾಡಬೇಕು, ಆ ಗೌಪ್ಯತೆಯನ್ನು ಅವಶ್ಯವಾಗಿ ಕಾಪಾಡಿ. ಆ ಗೌಪ್ಯತೆಯನ್ನು ನೀವು ಕಾಪಾಡದಿದ್ದಂತಹ ಪಕ್ಷದಲ್ಲಿ ಈ ರೀತಿಯಾದಂತಹ ಅಡಚಣೆಗಳು, ಬಾಧೆಗಳಾಗ್ತವೆ. ಅದನ್ನು ನಿವಾರಣೆ ಮಾಡ್ಕೊಳ್ಳೋಕೆ ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಅದಕ್ಕಿಂತ ಹೆಚ್ಚೆಚ್ಚು ವರ್ಷಗಳು ಕೂಡ ಆಗ್ಬೋದು. ಅದಕ್ಕೋಸ್ಕರ ಅಂಥ ವಿಷಯಗಳಿಗೆ ನೀವು ಎಡೆ ಮಾಡ್ಕೊಳ್ಬೇಡಿ, ದಾರಿ ಮಾಡ್ಕೊಳ್ಬೇಡಿ. ಅವಶ್ಯವಾಗಿ ನಿಮ್ಮ ನಿಮ್ಮ ಯಾವ ಒಂದು ಮಾರ್ಗದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಆಶೀರ್ವಾದಿಸಿರ್ತಾರೆ, ನಿರ್ದೇಶನವನ್ನ ನೀಡಿರ್ತಾರೆ, ಅದನ್ನು ಯುಕ್ತ ರೀತಿಯಲ್ಲಿ ಕಾರ್ಯ ಮಾಡಿ, ಕಾರ್ಯ ಆಗುವವರೆಗೂ ಗೌಪ್ಯತೆಯನ್ನ ಕಾಪಾಡಿ. ದೈವಿಕ ಕಾರ್ಯಗಳು ಹಾಗೆ ಎಲ್ಲವನ್ನೂ ಹೇಳ್ಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ. ಬೇಕಾದ್ರೆ ನೀವು ಯಾವ್ದಾದ್ರು ಕೆಲಸಗಳನ್ನೇ ಹೇಳ್ಕೊಂಡು ಮಾಡಿ. ಮ್ಯಾಕ್ಸಿಮಮ್ ನಾನು ಅಷ್ಟೇ ಯಾವುದೇ ಒಂದು ಕಾರ್ಯಗಳನ್ನೇ ಹೇಳಿ ಮಾಡ್ತೇನೆ ಅಂತಂದ್ರೆ ಅದ್ರಲ್ಲಿ ನೂರ ಎಪ್ಪತ್ತೈದು ಪ್ರತಿಶತ ಕಾರ್ಯ ಆಗೋದೇ ಇಲ್ಲ, ಇಪ್ಪತ್ತೈದು ಪ್ರತಿಶತ ಆಗ್ಬೋದಷ್ಟೇ. ಏಕೆಂದ್ರೆ ಈ ಲೋಕದಲ್ಲಿ ಅಂತ ಆತ್ಮಗಳಿದೆ, ಜನಗಳಿದ್ದಾರೆ, ವಿಚಾರಧಾರೆಗಳಿರ್ತಾವೆ, ಎಲ್ಲದಕ್ಕೂ ಕೂಡ ಸಂಕಲ್ಪವನ್ನು ಮಾಡಿ ಅಡ್ಡಿ ತೊಂದರೆ ಬಾಧೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆಗೇನಾಗುತ್ತೆ, ವಿಚಾರಕ್ಕಾದ್ರೂ ಸರಿ ಸ್ವಲ್ಪ ತಡ ಆಗುತ್ತೆ. ಅದಕ್ಕೋಸ್ಕರ ಶುದ್ಧ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚು ಗೌಪ್ಯತೆಯನ್ನು ಕಾಪಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ.
ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ದೀಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೆದು ಹೊರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಅಲ್ಲಿ ಕೂಡ ಲಭ್ಯ. ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ. ದೇಹ ಪ್ರತಿಗೆ ತಲೆ ಪ್ರತಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಅದರದೇ ಆದಂಥ ಪ್ರತಿ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಹಸ್ತ ಸಾಮುದ್ರಿಕ ಪರಿಶೀಲನೆಗೆ ಹೆಣ್ಮಕ್ಳು ಎಡಗೈ, ಗಂಡು ಮಕ್ಕಳು ಬಲಗೈ ಪರಿಶೀಲನೆಯನ್ನು ಮಾಡಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.